ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ವೋಟಿಂಗ್ ಬಗ್ಗೆ ನಿಮಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ ಹಾಗೂ ಇನ್ಸ್ಟಾಗ್ರಾಮ್ ಅಕೌಂಟ್ ಏನಕ್ಕೆ ಬ್ಯಾನ್ ಆಗಿದೆ ಅಂತ ನಿಮಗೆ ರೀಸನ್ನ ತಿಳ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಒಂದು ಪ್ರೋಮೋನು ಲೈಕ್ ಎರಡು ಪ್ರೋಮೋ ಬೆಳಗ್ಗೆ ಬಂತು, ಬಟ್ ನಾನು ಅದ್ರ ಬಗ್ಗೆ ಅಪ್ಡೇಟ್ನ ಮಾಡೋಕ್ಕಾಗಿಲ್ಲ, ಸಾರಿ ಅಂತ ಹೇಳ್ತಾ ಇದ್ದೀನಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ವೀಕ್ಷಕರೇ, ನೀವೆಲ್ಲ ನೋಡಿರ್ಬೋದು, ಕಲರ್ಸ್ ಕನ್ನಡ ಪೇಜ್ನ ಓಪನ್ ಮಾಡಿದ್ರೆ ಈ ಥರ ಕಾಣಿಸ್ತಾ ಇದೆ. ಸೊ ಏನಕ್ಕಪ್ಪ ಈ ಥರ ಕಾಣಿಸ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಏನಕ್ಕಪ್ಪ ಈ ಥರ ಕಾಣಿಸ್ತಾ ಇದೆ ಅಂದರೆ, ಲೈಕ್ ಕೊಲ್ಯಾಬ್ ಆಗಿರೋದು ನಿಮ್ಗೆಲ್ಲರೂ ಗೊತ್ತಿರ್ಬೋದು. ಕಲರ್ಸ್ ಕನ್ನಡ ಹಾಗೂ ಜಿಯೋ ಹಾಟ್ಸ್ಟಾರ್ ಅವರು ಕೊಲ್ಯಾಬ್ ಆಗಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ ಬಾಸ್ನ ಯಾವುದೇ ರೀತಿಯಾದ ಲೈಕ್ ಪ್ರೋಮೋ ಬಿಡ್ತಾರೆ, ಸೊ ಅದೆಲ್ಲ ಕಲರ್ಸ್ ಕನ್ನಡ ಅಫಿಷಿಯಲ್ ಲೈಕ್ ಇನ್ಸ್ಟಾಗ್ರಾಮ್ ಪೇಜಲ್ಲೇ ಬಿಡೋದು. ಸೊ ವೀಕ್ಷಕರೇ, ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಲೈಕ್ ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗುತ್ತೆ, ಲೈಕ್ ಜಗಳಗಳು ಹಾಗೂ ಏನಾರೋ ಒಂದು ಮಾತುಕತೆ ಆಗುತ್ತಲ್ಲ, ಲೈಕ್ ಬ್ಯಾಡ್ ವರ್ಡ್ಸ್ ಮಾತಾಡೋದು. ಸೊ ಅದೇ ರೀತಿಯಾದ ಲೈಕ್ ಪ್ರೋಮೋಗಳನ್ನ ಬಿಡ್ತಾರೆ ಬಿಗ್ ಬಾಸ್ ಕಡೆಯಿಂದ, ಲೈಕ್ ಕಲರ್ಸ್ ಕನ್ನಡ ಫೀಲ್ಡಲ್ಲಿ ಬಿಡ್ತಾರೆ. ಅದೆಲ್ಲ ಸಮಾಜಕ್ಕೆ ಅಂದರೆ ಪಬ್ಲಿಕ್ ಅವ್ರಿಗೆ ಲೈಕ್ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಇನ್ಸ್ಟಾಗ್ರಾಮ್ ಅವರು ಇದನ್ನು ಬ್ಯಾನ್ ಮಾಡಿರೋದು. ಲೈಕ್ ಈ ಚಾನಲ್ ಏನಿದೆ ಅದೆಲ್ಲ ಬ್ಯಾನ್ ಮಾಡಿರೋದು. ಇನ್ಸ್ಟಾಗ್ರಾಮ್ ಪಾಲಿಸಿ ಪ್ರಕಾರ ಇದನ್ನೆಲ್ಲ ಹಾಕಂಗೆ ಇಲ್ಲ ಇನ್ಸ್ಟಾಗ್ರಾಮಲ್ಲಿ. ಸೊ ಆದ್ರಿಂದ ಇನ್ಸ್ಟಾಗ್ರಾಮ್ ಕಡೆಯವರಿಂದನೇ ಲೈಕ್ ಈ ಚಾನಲ್ನ ಬ್ಯಾನ್ ಮಾಡಿರೋದು. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಎಲ್ಲ ಬ್ಯಾನ್ ಮಾಡಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ನೆಕ್ಸ್ಟ್ ವೋಟಿಂಗ್ ರಿಸಲ್ಟಿಗೆ ಬಂದರೆ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ನಾನೇನು ಸ್ಕ್ರೀನಲ್ಲಿ ಹಾಕಿದ್ದೀನಿ ಅದೆಲ್ಲ ಲೈಕ್ ಹಳೇದು ಅಂತಲೇ ಹೇಳ್ಬೋದು. ಸೊ ಹೊಸದು ಹೇಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ಸ್ಥಾನದಲ್ಲಿ ಗಿಲ್ಲೂರು ಆ್ಯಸ್ it all ಇದ್ದಾರೆ. ಸೊ ಎಲ್ಲರೂ ತುಂಬ ಸಪೋರ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು ಎಲ್ಲರ ಕಡೆಯಿಂದನೂ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಅದು ಮಾಳು ಅನ್ನೋರು. ಇನ್ನು ಮೂರನೇ ಸ್ಥಾನದಲ್ಲಿರೋದು ಅಶ್ವಿನಿ ಅವರು. ನಾಲ್ಕನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಅದು ಧನುಷ್ ಅವರು. ಇನ್ನು ಐದನೇ ಸ್ಥಾನದಲ್ಲಿರೋದು ರಾಶಿಕಾ ಅವರು. ಆರನೇದಲ್ಲಿರೋದು ಧನುಷ್ ಅವರು. ಏಳನೇದಲ್ಲಿರೋದು ಮಲ್ಲಮ್ಮ ಅವರು ಹಾಗೂ ಎಂಟನೇ ಸ್ಥಾನದಲ್ಲಿರೋದು ರಿಷಾ ಅವರು ವೀಕ್ಷಕರೇ. ಸೊ ವೀಕ್ಷಕರೇ, ವೋಟಿಂಗ್ ರಿಸಲ್ಟ್ ಒಂದು ಕಡೆ ಆದರೆ ಲೈಕ್ ಅವರ ಪ್ಲೇಯರ್ನ ಪರ್ಫಾರ್ಮೆನ್ಸ್ ಹೇಗಿದೆ ಅದ್ರ ಮೇಲೆ ಲೈಕ್ ಆ ಬೇಸ್ ಮೇಲೆ ಅವ್ರನ್ನ ಎಲಿಮಿನೇಟ್ ಮಾಡ್ತಾರೆ. ಮನೇಲಿ ಎಷ್ಟು ಕಾಣಿಸ್ಕೊಂಡಿದ್ದಾರೆ ಅವರು, ಲೈಕ್ ಅವ್ರ ಕಡೆಯಿಂದ ಎಷ್ಟು TRP ಬಂದಿದೆ, ಸೊ ಅದ್ರ ಬಗ್ಗೆ ಎಲ್ಲ ಗಮನ ಇಟ್ಕೊಂಡು ಬಿಗ್ ಬಾಸ್ ಅವರು ಎಲಿಮಿನೇಟ್ ಮಾಡ್ತಾರೆ. ಲೈಕ್ ಟಾಪ್ 3 ಜನ ಯಾವ್ದಿದ್ದಾರೆ, ಲೈಕ್ ಬಾಟಮಲ್ಲಿ ಟಾಪ್ 3 ಜನ ಯಾವ್ದಿದ್ದಾರೆ ಅವರಲ್ಲೇ ಎಲಿಮಿನೇಟ್ ಮಾಡ್ತಾರೆ ವೀಕ್ಷಕರೇ. ಸೊ ನೀವು ಈ ವೋಟಿಂಗ್ ರಿಸಲ್ಟ್ನ ಲೈಕ್ ಮೇನಾಗಿ ಕನ್ಸಿಡರ್ ಮಾಡೋಕ್ಕಾಗಲ್ಲ ವೀಕ್ಷಕರೇ. ಸೊ ಯಾರೆಲ್ಲ ಗಿಲ್ಲಿ ಫ್ಯಾನ್ಸ್ ಇದ್ದಾರೆ ದಯವಿಟ್ಟು ಒಂದು ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ. ಸೊ ಎಷ್ಟು ಜನ ಗಿಲ್ಲಿ ಫ್ಯಾನ್ಸ್ ಇದ್ದಾರೆ ಅಂತ ಕೌಂಟ್ ಮಾಡೋದ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪು ಬಾಸ್ಗೆ ಜೈ ಅಂತ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ.